Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಶ್ರೀರಕ್ಷಾ ಭಾಗ 3. ಶ್ರೀರಕ್ಷಾ ಶ್ರೀರಕ್ಷಾ ಅಂತ ಜೋರಾಗಿ ಕೂಗುತ್ತಾ ಇದ್ದಾಳೆ ಬಿಂದು. ಶ್ರೀರಕ್ಷಾ, ಯಪ್ಪ, ಯಾಕೆ ಇಷ್ಟೊಂದು ಕಿರ್ಚ್ತಾ ಇದೆಯಾ? ನನಗೂ ಕಿವಿ ಕೇಳಿಸುತ್ತದೆ. ನನಗೆ ಗೊತ್ತು ಕಣಮ್ಮ, ನಿನಗೂ ಎರಡೂ ಕಿವಿ ಇದೆ ಅಂತ. ಆದರೆ ಏನು ಮಾಡೋದು, ನಿನಗೆ ಒಂದೊಂದು ಸಲ ಎರಡೂ ಕಿವಿ ಕೇಳಿಸುವುದಿಲ್ಲವಲ್ಲ. ಅಂದರೆ ನಿನ್ನ ಪ್ರಕಾರ ನಾನು ಕಿವುಡಿ ಅಂತನಾ? ನಾನು ಹಾಗಲ್ಲ ಅಂದಿದ್ದು, ಒಂದೊಂದ್ಸಲ ನಿನ್ನ ಮನಸ್ಸು ಎಲ್ಲೋ ಇರುತ್ತೆ, ಅದಕ್ಕೆ ಹೇಳಿದ್ದು. ಈಗ ಅದ್ಬಿಡು, ಈಗ ನೀನು ರೆಡಿಯಾಗಿ ನನ್ನ ಜೊತೆ ಸಿಟಿಗೆ ಬರಬೇಕು. ನಾನಾ? ಯಾಕೆ? ಇದೇನೇ ಹೀಗೆ ಕೇಳ್ತಾ ಇದೀಯಾ? ನನ್ನದು ಮದುವೆ ಫಿಕ್ಸ್ ಆಗಿರೋದು ಗೊತ್ತು ತಾನೇ? ಮದುವೆಗೆ ಬೇಕಾದ ಬಟ್ಟೆ ಎಲ್ಲ ತಗೋಬೇಕು. ನಾನು ನೀನು ಇಬ್ಬರು ಹೋಗಿ ತಗೊಂಡು ಬರೋಣ. ಅಮ್ಮನೇ ಹೇಳಿದ್ದು ನಿನ್ನನ್ನು ಕರೆದುಕೊಂಡು ಹೋಗೋದಿಕ್ಕೆ. ಸರಿ ಆಯ್ತು, ಬರ್ತೀನಿ ಅಂತ ರೆಡಿಯಾಗಿ ಇಬ್ಬರೂ ಹೊರಟರು. ಬಸ್ ಸ್ಟಾಪ್ನಲ್ಲಿ ನಿಂತಿದ್ದಾರೆ ಇಬ್ಬರು. ಅವರ ಎದುರಿಗೆ ಒಂದು ಕಾರು ನಿಲ್ಲುತ್ತದೆ. ಅದು ಮಧು ಕಾರು. ಅವನು ಕೂಡ ಸಿಟಿಗೆ ಹೋಗುತ್ತಿದ್ದಾನೆ, ಪೊಲೀಸ್ ಸ್ಟೇಷನ್ಗೆ. ಮಧುನನ್ನು ನೋಡಿ ಬಿಂದು ಹಾಯ್ ಸರ್ ಎಂದಳು. ಮಧು ಕೂಡ ಪ್ರತಿಯಾಗಿ ಹಾಯ್ ಎನ್ನುತ್ತಾನೆ. ಕೆಳಗೆ ಇಳಿದ ಮಧು ಇವರಿಬ್ಬರ ಹತ್ತಿರ ಬರುತ್ತಾನೆ. ಗೆಳತಿಯರಿಬ್ಬರು ಎಲ್ಲಿಗೋ ಹೊರಟಿರುವ ಹಾಗಿದೆ. ಹೌದು ಸರ್, ಸಿಟಿಗೆ ಹೋಗುತ್ತಿದ್ದೇವೆ. ಬನ್ನಿ, ನಾನು ಕೂಡ ಅಲ್ಲಿಗೆ ಹೋಗುತ್ತಾ ಇದ್ದೇನೆ, ನಿಮ್ಮನ್ನು ಡ್ರಾಪ್ ಮಾಡುತ್ತೇನೆ. ತುಂಬ thanks sir. ನಮ್ಮೂರಿನ ಬಸ್ ಸರಿಯಾದ ಸಮಯಕ್ಕೆ ಬರಲ್ಲ, ಸರಿಯಾದ ಸಮಯಕ್ಕೆ ಹೋಗಲ್ಲ. ನೀವು ನಮಗೆ ಸಿಕ್ಕಿದ್ದು ನಮ್ಮ ಅದೃಷ್ಟ ಎಂದಳು ಬಿಂದು. ಶ್ರೀರಕ್ಷಾ ಬಿಂದು ಕೈಯನ್ನು ಹಿಡಿದು, ಸುಮ್ಮನೆ ಅವರಿಗೆ ಯಾಕೆ ತೊಂದರೆ, ನಾವಿಬ್ಬರೇ ಬಸ್ಸಲ್ಲಿ ಹೋಗೋಣ ಅಂತ ಮೆಲುದನಿಯಲ್ಲಿ ಹೇಳುತ್ತಾಳೆ. ಅವಳು ಹೇಳಿದ ಮಾತನ್ನು ಕೇಳಿಸಿಕೊಂಡ ಮಧು ನಗುತ್ತಾ, ಏನ್ರಿ ಬಿಂದು ಮೇಡಮ್, ನಿಮ್ಮ ಗೆಳತಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗೇನೂ ಇಲ್ಲ ಸರ್, ಯಾಕೆ ನಿಮಗೆ ತೊಂದರೆ ಅಂತ. ತೊಂದರೆ ಏನ್ ಬಂತು, ನಾನು ಅಲ್ಲಿಗೆ ಹೋಗುತ್ತಿದ್ದೇನೆ, ಅದಕ್ಕೆ ಕರೆದಿದ್ದು ಅಂದಾಗ ಬಿಂದು ಬಾಶ್ರೀ ಹೋಗೋಣ ಅಂತ ಅವಳ ಕೈಯನ್ನು ಹಿಡಿದು ಕರೆದುಕೊಂಡು ಹೋಗುತ್ತಾಳೆ. ಡ್ರೈವಿಂಗ್ ಸೀಟಲ್ಲಿ ಕುಳಿತುಕೊಳ್ಳುತ್ತಾನೆ ಮಧು. ಇಬ್ಬರು ಹಿಂದಿನ ಸೀಟ್ನಲ್ಲಿ ಕುಳಿತುಕೊಳ್ಳುತ್ತಾರೆ. ಮಧು ತನ್ನ ಕಾರಿನ ಕನ್ನಡಿಯನ್ನು ಶ್ರೀರಕ್ಷಾಳ ಕಡೆಗೆ ತಿರುಗಿಸುತ್ತಾನೆ. ಇದನ್ನು ನೋಡುತ್ತಾಳೆ ಬಿಂದು. ಅವಳ ಮುಖದಲ್ಲಿ ಒಂದು ನಗು ಮೂಡುತ್ತದೆ. ಮಧು, ಹೌದು, ಏನ್ ಸಿಟಿ ಕಡೆ ಬರ್ತಾ ಇರೋದು ಎಂದಾಗ ಬಿಂದು, ಸರ್, ಅದು ನನ್ನದು ಮದುವೆ ಫಿಕ್ಸ್ ಆಗಿದೆ, ಮದುವೆಗೆ ಬೇಕಾದ ಬಟ್ಟೆಯೆಲ್ಲ ತಗೋಬೇಕಾಗಿತ್ತು, ಅದಕ್ಕೆ ಇಬ್ಬರು ಹೊರಟಿರುವುದು. ನೈಸ್. ಯಾವೂರು? ಹುಡುಗ ಏನು ಮಾಡ್ತಾನೆ? ಬೆಂಗಳೂರು. ನನ್ನ ಹಾಗೆ ಅವರು ಕೂಡ ಟೀಚರ್.
ಒಳ್ಳೆಯದೇ ಆಯಿತು. ಇಬ್ಬರು ಒಂದೇ ಕೆಲಸ ಮಾಡುವುದರಿಂದ ಆ ಕೆಲಸದ ಪ್ರಾಮುಖ್ಯತೆ ಎಷ್ಟು ಅನ್ನೋದು ಗೊತ್ತಾಗುತ್ತದೆ. ಮತ್ತೆ ನೀವು ಮದುವೆ ಆದಮೇಲೆ ನಿಮ್ಮ ಗೆಳತಿ ಒಂಟಿ ಆಗುತ್ತಾರೆ ಅಲ್ವಾ ಅಂತ ಶ್ರೀರಕ್ಷಾಳನ್ನು ನೋಡಿ ಹೇಳುತ್ತಾನೆ. ಬಿಂದು, ಹೌದು ಸರ್, ನನಗೂ ಅದೇ ಚಿಂತೆ. ಅದಕ್ಕೆ ಇವಳಿಗೂ ಸಹ ಆದಷ್ಟು ಬೇಗ ಒಂದು ಒಳ್ಳೆ ಹುಡುಗನ್ನ ನೋಡಿ ಮದುವೆ ಮಾಡಬೇಕು. ಈ ಮಾತನ್ನು ಕೇಳಿ ಶ್ರೀರಕ್ಷಾ ತಲೆ ಚಚ್ಚಿಕೊಂಡಳು. ಬಿಂದು, ಸುಮ್ಮನೆ ಇರು, ಈ ವಿಷಯನ ನೀನು ಅವರತ್ರ ಹೇಳಬೇಕಾ? ಅದರಲ್ಲಿ ಏನು ತಪ್ಪು? ಅವರೇನು ಈಗ ಹೊರಗಿನವರು ಅಲ್ಲ, ನಮ್ಮ ಊರಿನವರೇ ಅಂತ ಜೋರು ಮಾಡುತ್ತಾಳೆ. ಶ್ರೀರಕ್ಷಾ ಇವಳನ್ನು ಇನ್ನೇನಾದರೂ ಮಾತನಾಡಿಸಿದರೆ ಇನ್ನೂ ಏನೇನೋ ಹೇಳಿಬಿಡುತ್ತಾಳೆ ಅಂತ ಸುಮ್ಮನೆ ಕಿಟಕಿ ಕಡೆ ನೋಡುತ್ತಾ ಕೂರುತ್ತಾಳೆ. Bindu, sir, if you don't mind, ನಿಮಗೆ ಮದುವೆ ಆಗಿದೆಯಾ? ಮಧು ನಗುತ್ತಾ, ಯಾಕ್ರಿ ನಿಮಗೆ ನನ್ನನ್ನು ನೋಡಿದರೆ ಮದುವೆಯಾಗಿ ಮಕ್ಕಳು ಇರುವ ಹಾಗೆ ಕಾಣಿಸ್ತೀನಾ? ಬಿಂದು ಪೆಚ್ಚುಮೊರೆಯಿಂದ, ಆಗಲ್ಲ ಸರ್, ನೀವು ಮನೆಯಲ್ಲಿ ಒಬ್ಬರೇ ಇದ್ದೀರಾ, ನಿಮ್ಮ ಫ್ಯಾಮಿಲಿ ಇರೋದು ಬೆಂಗಳೂರು ಅಂತ ಗೊತ್ತು, ಅದಕ್ಕೆ ನಿಮಗೆ ಮದುವೆಯಾಗಿರಬಹುದು, ನಿಮ್ಮ ವೈಫ್ ಅಲ್ಲಿ ಇರಬಹುದು ಅಂತ ಅಂದ್ಕೊಂಡಿದ್ದೆ. ಮಧು ಜೋರಾಗಿ ನಗುತ್ತಾ, ನನಗೆ ಮದುವೆಯಾಗಿದ್ದರೆ ಹೆಂಡತಿಯನ್ನು ಯಾಕೆ ಅಲ್ಲಿ ಬಿಡುತ್ತಿದ್ದೆ, ನನ್ನ ಜೊತೆಗೆ ಕರೆಸಿಕೊಳ್ಳುತ್ತಿದ್ದೆ. ನೋಡಿ, ನನಗೆ ಇನ್ನೂ ಮದುವೆ ಆಗಿಲ್ಲ. ಮದುವೆಯಾಗುವ ಯೋಚನೆ ಮಾಡಿದ್ದೀರಾ ಎಂದಳು ಬಿಂದು. ಮಧು ಶ್ರೀರಕ್ಷಾ ಮುಖ ನೋಡಿ, ಹೌದು, ಯೋಚನೆ ಮಾಡಿದ್ದೇನೆ, ಆದಷ್ಟು ಬೇಗ ಅದನ್ನ ಪೂರೈಸಿಕೊಳ್ಳಬೇಕು ಅಂತ ಹೇಳಿದಾಗ ಶ್ರೀರಕ್ಷಾ ಅವನನ್ನು ಸಹ ನೋಡುತ್ತಾಳೆ ಮಿರರ್ನಲ್ಲಿ. ಇಬ್ಬರ ಕಣ್ಣುಗಳು ಒಬ್ಬರನ್ನೊಬ್ಬರು ನೋಡುತ್ತಾ ಇವೆ. ಬಿಂದು ಎಲ್ಲೋ ಮಿಸ್ ಹೊಡಿತಾ ಇದೆ, ಇರ್ಲಿ, ಇದರ ಬಗ್ಗೆ ಆಮೇಲೆ ವಿಚಾರಿಸೋಣ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಗುತ್ತಾಳೆ. ಗೆಳತಿಯರಿಬ್ಬರು ಮಧುಗೆ thanks ಹೇಳುತ್ತಾರೆ. ಮಧು, ನೋಡಿ, ನನಗೆ ಮಧ್ಯಾಹ್ನ ಅಷ್ಟರಲ್ಲಿ ಕೆಲಸ ಮುಗಿಯುತ್ತೆ. ನಿಮ್ಮ ಕೆಲಸ ಏನಾದರೂ ಮುಗಿದರೆ ಇದೇ ಜಾಗದಲ್ಲಿ ಬಂದು ಇರಿ, ನಾನೇ ನಿಮ್ಮನ್ನು ಮತ್ತೆ ವಾಪಸ್ಸು ಕರೆದುಕೊಂಡು ಹೋಗುತ್ತೇನೆ. ಬೇಡ ಸರ್, ನಾವು ಬಸ್ಸಲ್ಲೇ ಹೋಗ್ತೀವಿ, ಸುಮ್ಮನೆ ನಿಮಗೆ ಯಾಕೆ ತೊಂದರೆ ಎಂದಳು ಶ್ರೀರಕ್ಷಾ. ತೊಂದರೆ ಏನಿಲ್ಲ ಮೇಡಮ್. ನೋಡ್ತೀವಿ ಸರ್, ಶಾಪಿಂಗ್ ಮುಗಿಸಿ ಬರಲು ಸಂಜೆ ಆಗಬಹುದು, ಲೇಟಾದರೆ ನಾವು ಬಸ್ಸಲ್ಲಿ ಹೋಗುತ್ತೇವೆ ಎಂದಳು ಬಿಂದು. ಇಬ್ಬರು ಅಲ್ಲಿಂದ ಹೊರಡುತ್ತಾರೆ. ಇವರು ಹೋಗುತ್ತಿರುವುದನ್ನು ತನ್ನ ಕಾರಿಗೆ ಹೊರಗೆ ನಿಂತು ನೋಡುತ್ತಿದ್ದಾನೆ ಮಧು. ಶ್ರೀರಕ್ಷಾ ಒಂದು ಸಲ ತಿರುಗಿ ನೋಡಿದಾಗ ಮಧು ಅದೇ ನಗುಮುಖದಲ್ಲಿ ನಿಂತಿದ್ದಾನೆ. ಗೆಳತಿಯರಿಬ್ಬರು ಮದುವೆಗೆ ಬೇಕಾದ ಬಟ್ಟೆ ಒಡವೆ ಎಲ್ಲವನ್ನೂ ತೆಗೆದುಕೊಂಡು ಸಂಜೆ ಅಷ್ಟರಲ್ಲಿ ಬಸ್ಸನ್ನು ಹಿಡಿದು ತಮ್ಮ ಮನೆಗಳಿಗೆ ತಲುಪುತ್ತಾರೆ. ಹೀಗೆ ಒಂದು ತಿಂಗಳು ಕಳೆದಿತ್ತು. ಈ ಒಂದು ತಿಂಗಳಲ್ಲಿ ಶ್ರೀರಕ್ಷಾ, ಮಧು ಮತ್ತು ಬಿಂದು ಮುಖಾಮುಖಿಯಾಗುತ್ತಲೇ ಇದ್ದರು. ಮಧು ಶ್ರೀರಕ್ಷಾಳನ್ನು ನೋಡಿದಾಗ ಅವನ ಮನಸ್ಸಿನಲ್ಲಿ ಒಂದು ರೀತಿಯ ಭಾವನೆ. ಶಾಲೆಯ ಪರೀಕ್ಷೆಗಳು ಆರಂಭವಾಗಿದ್ದವು. ದಿನಕ್ಕೆ ಒಂದೊಂದು ವಿಷಯದ ಪರೀಕ್ಷೆಯನ್ನು ನಡೆಸಲಾಯಿತು. ಅದರ ಮಧ್ಯೆ ಬಿಂದುಳ ಮದುವೆಯ ದಿನವೂ ಸಹ ಹತ್ತಿರ ಬಂದಿತ್ತು. ಪರೀಕ್ಷೆಯೆಲ್ಲ ಮುಗಿಯಿತು. ರಿಸಲ್ಟ್ ಕೂಡ ಕೊಡಲಾಯಿತು ಶಾಲೆ ಕಡೆಯಿಂದ. ನಂತರ ಶಾಲೆಗೆ 2 ತಿಂಗಳ ರಜೆಯನ್ನು ಘೋಷಣೆ ಮಾಡಲಾಯಿತು. ಬಿಂದುಳ ಮದುವೆ ಒಂದು ವಾರವಷ್ಟೇ ಇದ್ದಿದ್ದು. ಶ್ರೀರಕ್ಷಾಳನ್ನು ಕಾಡಿ ಬೇಡಿ ಅವಳನ್ನು ತನ್ನ ಮದುವೆ ಆಗುವವರೆಗೂ ನಮ್ಮ ಮನೆಯಲ್ಲೇ ಇರಬೇಕು ಅಂತ ತಾಕೀತು ಮಾಡಿ ಇರಿಸಿಕೊಂಡಿದ್ದಾಳೆ. ಮದುವೆಯ ಲಗ್ನ ಪತ್ರಿಕೆಗಳನ್ನು ಎಲ್ಲರಿಗೂ ಹಂಚಲಾಗಿದೆ. ಇದರ ಮಧ್ಯೆ ಮಧು ಕೂಡ ತನ್ನ ಕೆಲಸದ ಬಗ್ಗೆ ಗಮನ ಕೊಡುತ್ತಿದ್ದ. ಒಂದೆರಡು ಸಲ ಬೆಂಗಳೂರಿಗೆ ಹೋಗಿ ಬಂದಿದ್ದ. ಬಿಂದು ಮಧುನನ್ನು ಕೂಡ ಮದುವೆಗೆ ಆಹ್ವಾನ ಮಾಡಿದಳು. ಅಂದು ಮದುವೆಯ ದಿನ. ಮದುವೆಯ ದಿನ ಬಿಂದು ಮದುಮಗಳ ಹಾಗೆ ಮಿಂಚುತ್ತಿದ್ದರೆ ಶ್ರೀರಕ್ಷಾ ಹಸಿರು ಬಣ್ಣದ ರೇಷ್ಮೆ ಸೀರೆ ಉಟ್ಟು, ಅದೇ ಬಣ್ಣದ ಬಳಿ, ಮುಡಿಯಲ್ಲಿ ಮಲ್ಲಿಗೆ ಹೂವು, ನೋಡಲು ತುಂಬ ಮುದ್ದಾಗಿ ಕಾಣುತ್ತಾ ಇದ್ದಾಳೆ. ಅವಳು ತನ್ನ ಗೆಳತಿಯ ಮದುವೆಯನ್ನು ತುಂಬ ಸಂತೋಷದಿಂದ ಓಡಾಡಿಕೊಂಡು ಮಾಡುತ್ತಾ ಇದ್ದಾಳೆ. ಮಧು ಕೂಡ ಮದುವೆಗೆ ಬಂದ. ಹಸಿರು ಬಣ್ಣದ ಸೀರೆಯಲ್ಲಿ ಸುಂದರವಾಗಿ ಕಾಣಿಸ್ತಾ ಇದ್ದ ಶ್ರೀರಕ್ಷಾಳನ್ನು ನೋಡಿ ಕಳೆದು ಹೋದ. ಮಧುನನ್ನು ದೂರದಲ್ಲಿ ನೋಡಿದ ಶ್ರೀರಕ್ಷಾ ಅವನ ಅಂದವನ್ನು ಮನಸ್ಸಿನಲ್ಲಿ ಆರಾಧಿಸಿದಳು. ತನ್ನನ್ನೇ ನೋಡುತ್ತಾ ಇರುವ ಅವನ ಕಣ್ಣಿನ ನೋಟಕ್ಕೆ ತನ್ನ ಕಣ್ಣನ್ನು ಬೆರೆಸದೆ ಕೆಲಸ ಮಾಡುವುದರಲ್ಲಿ ಬ್ಯುಸಿ ಇದ್ದಾಳೆ. ಊರಿನ ಜನರು ಮಧುನನ್ನು ನೋಡಿ ಆತ್ಮೀಯದಿಂದ ಮಾತನಾಡಿಸುತ್ತಾರೆ. ಬಿಂದು ಅಪ್ಪ ಅಮ್ಮ ಕೂಡ ಮಧುನನ್ನು ಆದರದ ಸ್ವಾಗತ ಮಾಡುತ್ತಾರೆ. ಹೇಗೋ ಬಿಂದು ಮದುವೆ ಯಾವುದೇ ಅಡೆತಡೆ ಇಲ್ಲದೆ ಮುಗಿಯಿತು. ಆಗಾಗ ಮಧು ಮತ್ತು ಶ್ರೀರಕ್ಷಾ ಇಬ್ಬರು ನೋಟವನ್ನು ವಿನಿಮಯ ಮಾಡಿಕೊಂಡರು. ಮದುವೆಯ ಹೆಣ್ಣು ಗಂಡು ಎಲ್ಲ ಶಾಸ್ತ್ರವನ್ನು ಮುಗಿಸಿ ಊಟದ ಶಾಸ್ತ್ರವನ್ನು ಮುಗಿಸುತ್ತಾರೆ. ಬಿಂದುಳನ್ನ ಅವಳ ಗಂಡನ ಮನೆಗೆ ಕಳುಹಿಸಬೇಕು. ಅವಳ ಅಪ್ಪ ಅಮ್ಮ ತುಂಬ ಭಾವುಕರಾಗಿ ಅವಳಿಗೆ ಒಂದಷ್ಟು ಹಿತಮಾತುಗಳನ್ನು ಹೇಳುತ್ತಾರೆ. ಬಿಂದು ಶ್ರೀರಕ್ಷಾ ಹತ್ತಿರ ಹೋಗಿ ಅವಳನ್ನು ಗಟ್ಟಿಯಾಗಿ ತಪ್ಪಿಕೊಂಡು, ನನಗಂತೂ ನಿನ್ನನ್ನು ಬಿಟ್ಟು ಇರೋದಿಕ್ಕೆ ಸಾಧ್ಯವಿಲ್ಲ ಎಂದಾಗ ಶ್ರೀರಕ್ಷಾ, ನನಗೂ ಅಷ್ಟೇ ಬಿಂದು, ನಿನ್ನನ್ನು ಒಂದು ದಿನ ನೋಡಲಿಲ್ಲವೆಂದರೆ, ನಿನ್ನ ಜೊತೆ ಮಾತನಾಡಲಿಲ್ಲ ಅಂದರೆ ನಿಜಕ್ಕೂ ನನಗೆ ಇರಲು ಅಸಾಧ್ಯ. ಬಿಂದು ಮಧು ಹತ್ತಿರ ಹೋಗಿ, ಸರ್, ನಾನು ನಿಮ್ಮನ್ನು ಅಣ್ಣ ಅಂತ ಕರೆಯಬಹುದಾ ಎಂದಳು. ಅದನ್ನು ಕೇಳಿದ ಮಧು ಸಂತೋಷದಿಂದಲೇ ತಲೆ ಅಲ್ಲಾಡಿಸುತ್ತಾನೆ. ಅಣ್ಣ, ನಾನು ನಿಮಗೆ ಒಂದು ಜವಾಬ್ದಾರಿ ಕೊಡ್ತೀನಿ, ಅದನ್ನು ನೀವು ತಗೊಳ್ತೀರಾ?
ಮಧು ಅವಳನ್ನು ಪ್ರಶ್ನಾರ್ಥಕವಾಗಿ ನೋಡುತ್ತಾನೆ. ತನ್ನ ಗೆಳತಿಯಾದ ಶ್ರೀರಕ್ಷಾಳ ಕೈಯನ್ನು ಹಿಡಿದು ಅವನ ಮುಂದೆ ನಿಲ್ಲಿಸಿ, ಇವಳೇ ಆ ಜವಾಬ್ದಾರಿ ಅಂತ ಹೇಳಿದಾಗ ಮಧು ಮುಖದಲ್ಲಿ ಒಂದು ನಗು ಮೂಡುತ್ತದೆ. ಆದರೆ ಶ್ರೀರಕ್ಷಾ ಮಾತ್ರ ಗೊಂದಲದಲ್ಲಿ ನೋಡುತ್ತಾ ಇದ್ದಾಳೆ ಬಿಂದುಳ ಮುಖವನ್ನು. ಅಲ್ಲಿರುವ ಎಲ್ಲರೂ ಅವಳನ್ನೇ ನೋಡುತ್ತಿದ್ದಾರೆ. ಅಣ್ಣ, ಇವಳೇ ನನ್ನ ಪ್ರಪಂಚ. ನಾವಿಬ್ಬರೂ ಯಾವಾಗಲೂ ಜೊತೆಯಲ್ಲೇ ಇರ್ತಾ ಇದ್ದಿದ್ದು. ಆದರೆ ಈಗ ನಾನು ಮದುವೆಯಾಗಿ ಗಂಡನ ಮನೆಗೆ ಹೋಗುತ್ತಿದ್ದೇನೆ. ಇವಳು ಇಲ್ಲಿ ಒಂಟಿಯಾಗಿ ಇರುತ್ತಾಳೆ. ಇವಳಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅನ್ನೋದು ನಿಮಗೆ ತಿಳಿದಿದೆ. ಈ ನನ್ನ ಸ್ನೇಹಿತೆಯ ಕೈ ಹಿಡಿದು ಅವಳನ್ನು ನಿಮ್ಮ ಹೆಂಡತಿಯನ್ನಾಗಿ ಮಾಡಿಕೊಂಡು ಅವಳಿಗೆ ಒಂದು ಜೀವನ ಕೊಡಿ. ಇದನ್ನು ಕೇಳಿದ ಶ್ರೀರಕ್ಷಾ, ಬಿಂದು ಏನು ಮಾಡ್ತಾ ಇದ್ದೀಯಾ ಅಂದಾಗ ಬಿಂದು, ಶ್ರೀ, ನಾನು ಮಾತನಾಡುವವರೆಗೂ ಸುಮ್ಮನೆ ಇರು. ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ? ನಾನು ಅಂದರೆ ನಿನಗೆ ತುಂಬ ಇಷ್ಟ ತಾನೇ? ಅದಕ್ಕೆ ಶ್ರೀರಕ್ಷಾ ಹೌದು ಅಂತ ತಲೆ ಅಲ್ಲಾಡಿಸುತ್ತಾಳೆ. ಹೇಳಿ ಅಣ್ಣ, ಇದಕ್ಕೆ ನಿಮಗೆ ಒಪ್ಪಿಗೆ ಇದೆಯಾ? ಆಗ ಮಧು, ನನ್ನ ಒಪ್ಪಿಗೆಗಿಂತ ನಿಮ್ಮ ಗೆಳತಿಯ ಒಪ್ಪಿಗೆ ತುಂಬ ಮುಖ್ಯ ಎಂದಾಗ ಬಿಂದು, ಹೇಳು ಶ್ರೀ, ಇವರನ್ನು ಮದುವೆಯಾಗಲು ನಿನಗೆ ಒಪ್ಪಿಗೆ ಇದೆಯಾ? ಇದುವರೆಗೂ ನಾನು ನಿನ್ನ ಹತ್ತಿರ ಏನೂ ಸಹ ಬಯಸಲಿಲ್ಲ. ನೀನು ನನ್ನ ಮದುವೆಗೆ ಏನಾದರೂ ಉಡುಗೊರೆ ಕೊಡಬೇಕು ಅಂತ ಇದ್ದರೆ ಉಡುಗೊರೆ ಇದೇ ಆಗಬೇಕು ಅನ್ನುವುದು ನನ್ನ ಆಸೆ. ಶ್ರೀರಕ್ಷಾ ಮಧು ಮುಖ ನೋಡಿದಾಗ ಎಂದಿನಂತೆ ಅವನ ಮುಖದಲ್ಲಿ ನಗು ಇದೆ. ಬಿಂದು ಅಪ್ಪ ಅಮ್ಮ ಮತ್ತು ಊರಿನ ಜನರು ಸಹ ಮದುವೆಗೆ ಒಪ್ಪಿಕೊಳ್ಳುವಂತೆ ಹೇಳುತ್ತಾರೆ. ಶ್ರೀರಕ್ಷಾ ಸರಿ ಅಂತ ತಲೆ ಅಲ್ಲಾಡಿಸುತ್ತಾಳೆ. ಅವಳನ್ನು ಗಟ್ಟಿಯಾಗಿ ತಬ್ಬಿ ತುಂಬಾ thanks ಅಂತ ಹೇಳುತ್ತಾಳೆ ಬಿಂದು. ಎಲ್ಲರ ಮುಖದಲ್ಲೂ ನಗು ಮೂಡುತ್ತದೆ. ಬಿಂದು ಸಂತೋಷದಿಂದಲೇ ತನ್ನ ಗಂಡನ ಮನೆಗೆ ಹೋಗುತ್ತಾಳೆ. ಅವಳು ಹೋದ ನಂತರ ಶ್ರೀರಕ್ಷಾಗೆ ಅಲ್ಲಿ ಇರಲು ಸಾಧ್ಯವಾಗುವುದಿಲ್ಲ. ಮನೆ ಕಡೆ ಹೆಜ್ಜೆ ಹಾಕುತ್ತಿದ್ದಾಳೆ. ಅವಳ ಜೊತೆಯಲ್ಲಿ ಹೆಜ್ಜೆ ಹಾಕುತ್ತಿದ್ದಾನೆ ಮಧು. ಅವಳ ಕೈಗೆ ತನ್ನ ಕೈಯನ್ನು ಬೆಸೆದಾಗ ಅವನ ಮುಖವನ್ನು ನೋಡುತ್ತಾಳೆ ಶ್ರೀರಕ್ಷಾ. ನೀವು ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ. ಶ್ರೀರಕ್ಷಾ ನಾಚಿಕೆಯಿಂದ ತುಂಬ thanks ಎಂದಳು. ಅವಳನ್ನು ನಿಲ್ಲಿಸಿ, ಸರಿ, ಈಗ ನೀವು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮದುವೆಗೆ ಒಪ್ಪಿಗೆಯೇ ತಿಳಿಸಿ ಎಂದಾಗ
ಶ್ರೀರಕ್ಷಾ ಅವನ ನೋಟಕ್ಕೆ ನೋಟ ಬೆರೆಸಲಾಗದೆ ತಲೆ ತಗ್ಗಿಸಿ ಹೌದು ಅಂತ ಹೇಳುತ್ತಾಳೆ. ಇದರಿಂದ ಖುಷಿಗೊಂಡ ಅವನು ಅವಳನ್ನು ಅಲ್ಲೇ ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾನೆ. ಇದರಿಂದ ಶ್ರೀರಕ್ಷಾಗೆ ಮುಜುಗರವಾಗುತ್ತದೆ. ಇದನ್ನು ಅರ್ಥ ಮಾಡಿಕೊಂಡ ಮಧು ಅವಳನ್ನು ಬಿಟ್ಟು, ಸಾರಿ, ನಾನು ನಾಳೆ ಊರಿಗೆ ಹೋಗಿ ಮದುವೆಯ ಬಗ್ಗೆ ನಮ್ಮ ತಂದೆಯ ಹತ್ತಿರ ಮಾತನಾಡುತ್ತೇನೆ. ಅವರು ಖಂಡಿತ ನಮ್ಮ ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ನಾನು ಮತ್ತೆ ಊರಿನಿಂದ ಇಲ್ಲಿಗೆ ಬರಲು ಸ್ವಲ್ಪ ದಿನಗಳು ಆಗಬಹುದು.
ನೀವು ಅಲ್ಲಿಯವರೆಗೂ ನನಗೆ ಕಾಯುತ್ತೀರಾ ತಾನೇ ಅಂತ ಅವಳ ಮುಖ ನೋಡಿದಾಗ ಶ್ರೀರಕ್ಷಾ ಅವನ ಕೈ ಮೇಲೆ ತನ್ನ ಕೈ ಇಟ್ಟು, ಖಂಡಿತ, ಅನಾಥ ಆದ ನನಗೆ ಈ ಊರಿನ ಎಲ್ಲ ಜನರು ತಂದೆ ತಾಯಿಯ ಸ್ಥಾನ ನೀಡಿದ್ದಾರೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ನನ್ನ ಗೆಳತಿ ನಾನು ಒಬ್ಬಂಟಿಯಾಗಿ ಇರುತ್ತೇನೆ ಅಂತ ನನ್ನನ್ನು ನಿಮಗೆ ಒಪ್ಪಿಸಿದ್ದಾಳೆ. ನಿಮ್ಮಂಥ ಒಳ್ಳೆಯ ಹುಡುಗನನ್ನು ಮದುವೆಯಾಗಲು ನಾನು ಅದೃಷ್ಟ ಮಾಡಿರಬೇಕು. ಇಲ್ಲ ಇಲ್ಲ, ನಿಮ್ಮಂಥ ಒಳ್ಳೆ ಮನಸ್ಸಿರುವ ಹುಡುಗಿಯನ್ನು ಮದುವೆಯಾಗುವ ಅದೃಷ್ಟ ನನ್ನದಾಗಿದೆ. ಇಬ್ಬರು ಫೋನ್ ನಂಬರನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಮಾರನೆಯ ದಿನ ಮಧು ಬೆಂಗಳೂರಿಗೆ ಹೊರಡುತ್ತಾನೆ. ಹೊರಡುವ ಮುಂಚೆ ಶ್ರೀರಕ್ಷಾಳ ಮನೆಗೆ ಬಂದು ಅವಳ ಜೊತೆ ಒಂದಷ್ಟು ಮಾತನಾಡಿ ಆದಷ್ಟು ಬೇಗ ಬರುತ್ತೇನೆ ಅಂತ ಭರವಸೆ ನೀಡಿ ಹೊರಡುತ್ತಾನೆ. ಮಧು ಶ್ರೀರಕ್ಷಾಗೆ ಹೇಳಿ ಬೆಂಗಳೂರಿನ ತನ್ನ ಮನೆಗೆ ಬರುತ್ತಾನೆ. ಇವನನ್ನು ನೋಡಿದ ಅವರ ತಂದೆ ಚಂದ್ರು ತುಂಬಾನೇ ಖುಷಿಯಿಂದ ಅವನನ್ನು ಬರಮಾಡಿಕೊಳ್ಳುತ್ತಾರೆ. ಮಧು ಊರಿನಲ್ಲಿ ನಡೆಯುತ್ತಿರುವ ಘಟನೆಯನ್ನು ತಿಳಿಸಿ ಅದನ್ನು ಸರಿ ಮಾಡಿರುವ ರೀತಿಯನ್ನು ಒಂದೊಂದಾಗಿ ಅವರಿಗೆ ವಿವರಿಸಿ ಹೇಳುತ್ತಾನೆ. ಇದನ್ನು ಕೇಳಿದ ಚಂದ್ರು ಅವರಿಗೆ ತಮ್ಮ ಮಗನ ಬಗ್ಗೆ ಹೆಮ್ಮೆ ಉಂಟಾಗುತ್ತದೆ. ಮಧು, ಅಪ್ಪ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಎಂದಾಗ, ಏನು ವಿಷಯ ಮಧು ಎಂದರು ಚಂದ್ರು. ಅಪ್ಪ, ಅದು ನಾನು ಶ್ರೀರಕ್ಷಾ ಅನ್ನುವ ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಇದನ್ನು ಕೇಳಿದ ಅವರ ಮುಖ ಗಂಭೀರವಾಯಿತು. ಇದರ ಬಗ್ಗೆ ಮಾತನಾಡಬೇಕು ಅಂತಾನೆ ನಾನಿಲ್ಲಿಗೆ ಬಂದಿರೋದು. ಹೇಳಪ್ಪ, ಈ ಮದುವೆಗೆ ನಿಮಗೆ ಒಪ್ಪಿಗೆ ಇದೆಯಾ? ಚಂದ್ರು ಗಂಭೀರ ಮುಖದಲ್ಲಿ, ಇಲ್ಲ, ನನಗೆ ಒಪ್ಪಿಗೆ ಇಲ್ಲ ಅಂತ ನಿಷ್ಠುರವಾಗಿ ಹೇಳುತ್ತಾರೆ. ಇದನ್ನು ಕೇಳಿದ ಮಧುಗೆ ಆಶ್ಚರ್ಯವಾಗುತ್ತದೆ. ಏಕೆಂದರೆ ಇದುವರೆಗೂ ನಾನು ಏನೇ ಹೇಳಿದರೂ ನನ್ನ ತಂದೆ ಅದಕ್ಕೆ ವಿರೋಧ ಮಾಡಲಿಲ್ಲ. ಆದರೆ ಈಗ ನನ್ನ ಜೀವನದ ಅತಿ ಮುಖ್ಯವಾದ ಘಟ್ಟ ತಲುಪುವ ಸಮಯವನ್ನು ಅವರು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ. ಅಪ್ಪ, ಹುಡುಗಿ ನಿಜವಾಗಲೂ ಅಪರಂಜಿ. ಅದು ಅಲ್ಲದೆ ಅವಳಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಹೋ, ಆ ಹುಡುಗಿ ಅನಾಥೆಯಾ? ಅನಾಥೆ ಹುಡುಗಿಗೆ ಸಂಬಂಧದ ಬೆಲೆ ಏನ್ ಗೊತ್ತು? ಈ ಮನೆಗೆ ಸೊಸೆಯಾಗಿ ಬಂದರೆ ಅವಳು ಯಾವ ರೀತಿಯ ಜವಾಬ್ದಾರಿ ಮಾಡ್ತಾಳೆ? ಅವಳಿಗೆ ಅಪ್ಪ ಅಮ್ಮನ ಪ್ರೀತಿ ಇಲ್ಲ, ಅವರ ಜವಾಬ್ದಾರಿಯಲ್ಲಿ ಬೆಳೆದಿಲ್ಲ, ಯಾವ ಕುಲ ಗೋತ್ರ ಅನ್ನೋದು ಗೊತ್ತಿಲ್ಲ. ಅದು ಅಲ್ಲದೆ ನಾನು ನಿನಗೆ ಬೇರೆ ಹುಡುಗಿಯನ್ನು ನೋಡಿದ್ದೇನೆ, ನನ್ನ ಗೆಳೆಯನ ಮಗಳು. ನೀನು ಅವಳನ್ನೇ ಮದುವೆಯಾಗಬೇಕು. ಖಂಡಿತ ಸಾಧ್ಯವಿಲ್ಲ ಅಪ್ಪ. ಅವಳಿಗೆ ಅಪ್ಪ ಅಮ್ಮ ಇಲ್ಲದೆ ಇರಬಹುದು, ಆದರೆ ಅವಳನ್ನು ಅಪ್ಪ ಅಮ್ಮನಿಗಿಂತಲೂ ಜಾಸ್ತಿ ಪ್ರೀತಿಸುವ ಜನರು ಊರಿನಲ್ಲಿ ಇದ್ದಾರೆ. ಅಷ್ಟೇ ಅಲ್ಲ, ಅವಳನ್ನು ಪ್ರೀತಿಸಿ ಗೌರವಿಸುವ ಶಾಲೆಯೂ ಇದೆ. ಅವಳು ಅಲ್ಲಿರುವ ಎಲ್ಲ ಮಕ್ಕಳಿಗೂ ಸ್ಫೂರ್ತಿನೇ.
ನೋಡು ಮಧು, ಇದುವರೆಗೂ ನೀನು ಏನೇ ಹೇಳಿದರೂ ನಾನು ಇಲ್ಲ ಅಂತ ಹೇಳಿಲ್ಲ. ಆದರೆ ಇದೊಂದು ವಿಷಯ ಮಾತ್ರ ನೀನು ನಾನು ಹೇಳಿದ ಹಾಗೆ ಕೇಳಬೇಕು. ಇದಕ್ಕೆ ನೀನು ಒಪ್ಪಿಲ್ಲ ಅಂದರೆ ಇನ್ಯಾವತ್ತೂ ಕೂಡ ನೀನು ನನ್ನ ಮುಖ ನೋಡಬಾರದು. ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ. ಅಪ್ಪ, ದಯವಿಟ್ಟು ನನ್ನ ಮಾತನ್ನು ಸಮಾಧಾನವಾಗಿ ಕೇಳಿ. ಶ್ರೀರಕ್ಷಾ ಮನೆಗೆ ಸೊಸೆಯಾಗಿ ಬಂದರೆ ನಂದಗೋಕುಲ ಆಗುತ್ತದೆ. ನೀನು ಏನೇ ಹೇಳಿದರೂ ನಾನಿದನ್ನು ಕೇಳುವುದಿಲ್ಲ. ಅಪ್ಪ ಅಮ್ಮ ಇರುವ ಹುಡುಗಿ ಮನೆಗೆ ಸೊಸೆಯಾಗಿ ಬರಬೇಕು. ನನ್ನ ಗೆಳೆಯನ ಮಗಳು, ಅವಳು ಸಹ ಚೆನ್ನಾಗಿದ್ದಾಳೆ, ಚೆನ್ನಾಗಿ ಓದಿದ್ದಾಳೆ. ಅವಳ ಅಪ್ಪ ಅಮ್ಮ ಅವಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿರುತ್ತಾರೆ. ಶ್ರೀರಕ್ಷಾ ಕೂಡ ಸಂಸ್ಕಾರವಂತ ಹುಡುಗಿನೇ. ಆ ಹುಡುಗಿಗೆ ಅಪ್ಪ ಅಮ್ಮನೇ ಇಲ್ಲ ಅಂದಮೇಲೆ ಅದೇಗೆ ಸಂಸ್ಕಾರ ಬರುತ್ತದೆ? ಇದೇ ನನ್ನ ಕೊನೆ ನಿರ್ಧಾರ. ನೀನು ಈ ನನ್ನ ನಿರ್ಧಾರಕ್ಕೆ ಒಪ್ಪಿಕೊಳ್ಳಬೇಕು. ಇಲ್ಲದಿದ್ದರೆ ಇನ್ನು ಎಂದಿಗೂ ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ ಅಂತ ನಿಷ್ಠೂರವಾಗಿ ಹೇಳಿ ಹೋಗುತ್ತಾರೆ. ಮಧುಗೆ ಚಿಂತೆ ಬಂದಿತು. ಒಂದು ಕಡೆ ತಾನು ಪ್ರೀತಿ ಮಾಡಿದ ಹುಡುಗಿ, ಇನ್ನೊಂದು ಕಡೆ ತನ್ನ ತಂದೆ, ಇಬ್ಬರೂ ನನಗೆ ಮುಖ್ಯ. ಈಗ ಏನ್ ಮಾಡೋದು ಅಂತ ಯೋಚಿಸಿ ಒಂದು ನಿರ್ಧಾರ ಮಾಡುತ್ತಾನೆ. ಶ್ರೀರಕ್ಷಾಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸಿದಾಗ ಅವಳ ಮನಸ್ಸಿಗೆ ತುಂಬ ನೋವಾಗುತ್ತದೆ. ನೀವು ನಿಮ್ಮಪ್ಪ ಹೇಳಿದ ಹಾಗೆ ಆ ಹುಡುಗಿಯನ್ನು ಮದುವೆಯಾಗಿ ಅಂತ ಹೇಳುತ್ತಾಳೆ. ಇದನ್ನು ಕೇಳಿದ ಮಧು, ಹಾಗಾದರೆ ನಾನು ಆ ಹುಡುಗಿಯನ್ನು ಮದುವೆಯಾದರೆ ನೀನು ಖುಷಿಯಾಗಿ ಇರ್ತೀಯಾ ಎಂದಾಗ ಶ್ರೀರಕ್ಷಾ ಏನೂ ಮಾತನಾಡುವುದಿಲ್ಲ. ನೋಡು ಶ್ರೀ, ನಮ್ಮಪ್ಪನಿಗೆ ನಿನ್ನ ಬಗ್ಗೆ ಇರುವ ಭಿನ್ನಾಭಿಪ್ರಾಯವನ್ನು ದೂರ ಮಾಡಬೇಕು. ಯಾರು ಅನಾಥೆ? ಅವಳಿಗೆ ಸಂಬಂಧದ ಬೆಲೆ ಗೊತ್ತಿಲ್ಲ. ಅಪ್ಪ ಅಮ್ಮ ಇರುವ ಹೆಣ್ಣು ಮಕ್ಕಳು ಮಾತ್ರ ಉತ್ತಮ ಸಂಸ್ಕಾರ ಹೊಂದಿರುತ್ತಾರೆ, ಇಲ್ಲದೇ ಇರುವವರು ಉತ್ತಮ ಸಂಸ್ಕಾರ ಹೊಂದುವುದಿಲ್ಲ ಅಂತ ನನ್ನ ಅಪ್ಪ ತಿಳಿದಿರುವ ತಪ್ಪು ಕಲ್ಪನೆಯನ್ನು ನೀನೇ ದೂರ ಮಾಡಬೇಕು. ಅದಕ್ಕೆ ನೀನು ನಮ್ಮ ಮನೆಗೆ ನಾಳೆ ಬರಬೇಕು. ಏನು, ನಾನು ನಿಮ್ಮ ಮನೆಗೆ ಬರಬೇಕಾ? ನಿಮ್ಮ ತಂದೆಯವರಿಗೆ ನಾನು ಅಂದರೆ ಇಷ್ಟ ಇಲ್ಲ, ಅದು ಹೇಗೆ ಬರಲಿ? ಹೌದು, ಇಷ್ಟ ಇಲ್ಲ, ಆದರೆ ಅವರು ನಿನ್ನನ್ನು ನೋಡಿಲ್ಲ. ನೀನು ಈ ಮನೆಯ ಕೆಲಸದವಳಾಗಿ ಬಾ, ನಾನವರ ಹತ್ತಿರ ಮಾತನಾಡಿರುತ್ತೇನೆ. ತಪ್ಪು ಅಲ್ವಾ ನಾವು ಈ ರೀತಿ ಸುಳ್ಳು ಹೇಳುವುದು? ಇಲ್ಲ ಶ್ರೀ, ಒಂದು ಒಳ್ಳೆಯ ಕೆಲಸ ಆಗಬೇಕಾದರೆ ಇಂಥ ತಪ್ಪು ಮಾಡುವುದು ಸರಿ. ನೀನು ಅದರ ಬಗ್ಗೆ ಯೋಚನೆ ಮಾಡಬೇಡ, ನಾಳೆ ಬಾ. ಶ್ರೀರಕ್ಷಾ ಸರಿ ಅಂತ ಫೋನ್ ಇಡುತ್ತಾಳೆ. ಚಂದ್ರು ಅವರು ರೂಮಿನಲ್ಲಿ ಸುಮ್ಮನೆ ಕುಳಿತಿದ್ದಾರೆ. ಮಧು ಅಲ್ಲಿಗೆ ಬರುತ್ತಾನೆ. ಅಪ್ಪ, ನೀವು ಹೇಳಿದ ಹಾಗೆ ನಾನು ನೀವು ನೋಡಿರುವ ಹುಡುಗಿಯನ್ನು ಮದುವೆಯಾಗುತ್ತೇನೆ. ಆದರೆ ನನಗೆ ಮದುವೆಗೆ ಸ್ವಲ್ಪ ದಿನ ಸಮಯ ಬೇಕು. ಇದನ್ನು ಕೇಳಿದ ಚಂದ್ರು ಸಂತೋಷದಿಂದ, ಸರಿ, ನಿನಗೆ ಎಷ್ಟು ಟೈಮ್ ಬೇಕೋ ಅಷ್ಟು ತಗೋ, ಆದರೆ ಸಿಂಪಲ್ಲಾಗಿ ಒಂದು ಎಂಗೇಜ್ಮೆಂಟ್ ಮಾಡೋಣ. ಅದಕ್ಕೆ ಮಧು ಒಪ್ಪುತ್ತಾನೆ. ಮಧು ಮನಸ್ಸಿನಲ್ಲಿ, ಅಪ್ಪ, ನಿಮಗೆ ಇರುವ ತಪ್ಪು ಭಾವನೆಯನ್ನು ನಿಮ್ಮ ಮನಸ್ಸಿನಿಂದ ದೂರ ಮಾಡಬೇಕು.
ಅದಕ್ಕಾಗಿ ನಾನು ನಿಮ್ಮ ಹತ್ತಿರ ಇಷ್ಟೆಲ್ಲ ಸುಳ್ಳು ಹೇಳುತ್ತಾ ಇದ್ದೇನೆ, ನನ್ನ ಕ್ಷಮಿಸಿ ಅಂತ ಅಂದುಕೊಳ್ಳುತ್ತಾನೆ. ಅಪ್ಪ, ಹಾಗೆ ನಾನು ಆ ಊರಿನಲ್ಲಿ ಇದ್ದೆ ಅಲ್ವಾ, ಅಲ್ಲಿ ಒಂದು ಹುಡುಗಿ ಇದ್ದಾಳೆ, ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡುತ್ತಾಳೆ. ಇಷ್ಟು ದಿನ ಅದೇ ಹುಡುಗಿ ನನಗೆ ಅಡುಗೆ ಮಾಡ್ತಾ ಇದ್ದಿದ್ದು. ಅಷ್ಟೇ ಅಲ್ಲ, ಆ ಹುಡುಗಿಗೆ ಮನೆ ಮದ್ದು ಎಲ್ಲ ಬರುತ್ತದೆ. ಅದಕ್ಕೆ ಆ ಹುಡುಗಿಯನ್ನು ನಾಳೆ ಇಲ್ಲಿಗೆ ಕರೆಸುತ್ತಿದ್ದೇನೆ. ಹೇಗಿದ್ದರೂ ನಮ್ಮ ಮನೆಯಲ್ಲಿ ಅಡುಗೆ ಮಾಡಲು ಯಾರೂ ಇಲ್ಲ. ಯಾಕೆ ಅಂದರೆ ನೀವು ಇಷ್ಟು ವರ್ಷ ಅಡುಗೆ ಮಾಡ್ತಾ ಇದ್ರಿ, ಆದರೆ ಈಗ ನೀವು ರೆಸ್ಟ್ ತಗೊಳ್ಳಿ. ಅದಕ್ಕೆ ಚಂದ್ರು, ಹೇಗಿದ್ರೂ ನಿನ್ನ ಮದುವೆ ಆಗುತ್ತಲ್ಲ, ಈಗ ಕೆಲಸದವಳು ಯಾಕೆ? ಮದುವೆ ಇನ್ನೂ ಲೇಟ್ ಅಲ್ವಾ, ಅಲ್ಲಿಯವರಿಗಾದರೂ ಬರಲಿ ಬಿಡಿ ಎಂದಾಗ ಚಂದ್ರು ಒಪ್ಪಿಕೊಳ್ಳುತ್ತಾರೆ. ಇದರಿಂದ ಮಧುಗೆ ಸಹ ಖುಷಿಯಾಗುತ್ತದೆ. ನಾಳೆ ಮಧು ಮನೆಗೆ ಬಂದು ಸೇರುತ್ತಿದ್ದಾಳೆ ಶ್ರೀರಕ್ಷಾ. ಮುಂದೆ ಏನೆಲ್ಲ ನಡೆಯುತ್ತದೆ? ಚಂದ್ರು ಅವರ ಅಭಿಪ್ರಾಯ ಬದಲಾಗುತ್ತದಾ? ಶ್ರೀರಕ್ಷಾ ಈ ಮನೆಯ ಸೊಸೆಯಾಗುತ್ತಾಳಾ? ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯುತ್ತದೆ. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.